ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ನಾನು ಇವತ್ತು ಹೊಸ ಬಿಸ್ನೆಸ್ ಐಡಿಯಾ ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ಇದು ಧನಿಯಾ. ಮನೇಲಿ ಧನಿಯಾ ಇಲ್ದಲೆ ಯಾವ ಕೆಲಸಗಳು ಕೂಡ ನಡೆಯಲ್ಲ. ಕೋರಿಯಂಡರ್ ಏನಂತ ಹೇಳ್ತೀವಿ, ಅದನ್ನ ತಂದ್ಬಿಟ್ಟು ನೀವು ಮೂಟೆಗಳ ಕಡೆ ಇಟ್ಕೊಂಡ್ರೆ 15 ಮೂಟೆಯಿಂದ 5 ಲಕ್ಷದವರೆಗೂ ನೀವು ದುಡ್ಡನ್ನ ಸಂಪಾದನೆ ಮಾಡ್ಬೋದು. ಹೇಗೆ ಸಂಪಾದನೆ ಮಾಡೋದು ಅನ್ನೋ ಕಂಪ್ಲೀಟ್ ಮಾಹಿತಿ ನಾನು ವಿಡಿಯೋಲಿ ಕೊಡಲು ಬಂದಿದ್ದೇನೆ. ಆಯ್ತಾ ಸ್ನೇಹಿತರೆ, ದಯಮಾಡಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಅರ್ಧಂಬರ್ಧ ಓಡಿಸ್ದಂಗೆ ಸಂಪೂರ್ಣವಾಗಿ ನೋಡೋದ್ರಿಂದ ನಿಮಗೆ ಕರೆಕ್ಟಾಗಿರೋ ಸಂಪೂರ್ಣವಾದ ಸಂಕ್ಷಿಪ್ತ ಮಾಹಿತಿ ಸಿಗುತ್ತೆ. ಓಡಿಸ್ಕೊಂತ ನೋಡಿದ್ರೆ ನಿಮ್ಗೆ ಅರ್ಧಂಬರ್ಧ ಮಾಹಿತಿ ಮಾತ್ರ ಸಿಗುತ್ತೆ. ನಾನು ಕೂಡ ನಿಮ್ಮ ಟೈಮ್ ವೇಸ್ಟ್ ಮಾಡ್ದಂಗೆ ಆದಷ್ಟು ಬೇಗ ನಿಮಗೆ ಕಂಪ್ಲೀಟ್ ಮಾಹಿತಿನ ಕೊಡಲು ಶುರು ಮಾಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಏನಪ್ಪಾ ಇದು ಹೊಸ ಬಿಸ್ನೆಸ್ ಐಡಿಯಾ ನಾನು ತಗೊಂಬಂದು Sakkath Santhu ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ, ಇದು ಕೋರಿಯಂಡರ್ ತಂದ್ಬಿಟ್ಟು ಪೌಡರ್ ಮಾಡಿ ಮಾರ್ಕೆಟ್ ಅಲ್ಲಿ ಸೆಲ್ ಮಾಡೋ ಬಿಸ್ನೆಸ್ ಆಗಿದೆ. 15ರಿಂದ 20 ಮೂಟೆ ನೀವು ತಿಂಗಳ ತಂದ್ರೆ 5 ಲಕ್ಷದವರೆಗೂ ಲಾಭವನ್ನ ಹೇಗೆ ಗಳಿಸ್ಬೋದು ಅನ್ನೋ ಮಾಹಿತಿನ ನಾನು ವಿಡಿಯೋಲಿ ತಗೊಂಡ್ಬರ್ತಾ ಇದ್ದೀನಿ. ಏನಪ್ಪ ಇದು ಅಂತಂದ್ರೆ, ಇದು ಒಂದು ಈಸಿ ಬಿಸ್ನೆಸ್ ಅಂತ ಹೇಳ್ಬೋದು. ಇದರಲ್ಲಿ ಲಾಸ್ ಆಗೋ ಪರ್ಸೆಂಟೇಜ್ ತುಂಬಾ ಕಮ್ಮಿ, ಡೈಲಿ ಜನರಿಗೆ ಬೇಕೇ ಬೇಕು, ಒಳ್ಳೆ ಮಾರ್ಕೆಟ್ ಅಲ್ಲಿ ವ್ಯಾಲ್ಯೂ ಕೂಡ ಇದೆ, ಹಾಗೂ ಪ್ರೈಸ್ ಕೂಡ ದಿನೇ ದಿನೇ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಧನಿಯಾ ಪುಡಿಗೆ ಅಲ್ವಾ. ಗುಡ್ ಸೇಲ್ಸ್ ಆಗುತ್ತೆ, ಒಳ್ಳೆ ಸೇಲ್ಸ್ ಆಗುತ್ತೆ. ನೀವು ಹೋಗಿ ಕಷ್ಟಪಡಬೇಕಾಗಿದೆ ಸಿಕ್ಕಾಪಟ್ಟೆ, ಬೇರೆ ಬಿಸ್ನೆಸ್ ತರ ಇಲ್ಲ. ಒಳ್ಳೆ ನಿಮಗೆ ಸೇಲ್ಸ್ ಕೂಡ ಆಗುತ್ತೆ, ಒಳ್ಳೆ ಪ್ರಾಫಿಟ್ ಮಾರ್ಜಿನ್ ಕೂಡ ನೀವು ಪಡಿಬೋದು. ಹೇಗೆ ಅನ್ನೋ ಮಾಹಿತಿ ನಾನು ಕೊಡ್ತಾ ಹೋಗ್ತೀನಿ. ಕಂಪಲ್ಸರಿ ನಿಮಗೆ ಗೊತ್ತಿರಂಗೆ ಧನಿಯಾ ಪುಡಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಧನಿಯಾ ಪುಡಿ 1 kg ಒಳ್ಳೇದು ಮಾರ್ಕೆಟಲ್ಲಿ ತಗೊಂತೀರಾ, ಪ್ಯಾಕ್ಡ್ ಆಗಿರುತ್ತೆ ಅಂದ್ರೆ 250 ರೂಪಾಯಿವರೆಗೂ ಆಗುತ್ತೆ. 240ರಿಂದ 250 ರೂಪಾಯಿ ಅಷ್ಟು ದುಡ್ಡು ಬೆಲೆ ಬಾಳುತ್ತೆ. ಲೂಸಲ್ಲಿ ತಗೋತೀರಾ ಅಂದ್ರೆ 170 ರೂಪಾಯಿ ಅಷ್ಟು ಧನಿಯಾ ಪುಡಿ ಬೇಕಾಗುತ್ತೆ, ಒಂದು ದುಡ್ಡು ಆಗುತ್ತೆ ಆಯ್ತಾ. ಇದು ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇರುತ್ತೆ, ಫಸ್ಟ್ ಕ್ವಾಲಿಟಿ ಅಂತ ಹೇಳ್ತಾರಲ್ಲ ಅದು. ಈಗ ರಾಜಸ್ಥಾನ ಹಾಗೂ ಮಧ್ಯಪ್ರದೇಶದಲ್ಲಿ ಧನಿಯಾ ಪುಡಿಯನ್ನ ಧನಿಯಾನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೀತಾರೆ. ನಮ್ಮ ದೇಶದಲ್ಲೇ ಈ ಎರಡು ರಾಜ್ಯದಲ್ಲಿ, ರಾಜಸ್ಥಾನ ಹಾಗೂ ಮಧ್ಯಪ್ರದೇಶ ರಾಜ್ಯಗಳಲ್ಲೇ ಬೆಳೆಯೋದು. ಅದರಲ್ಲೂ ರಾಜಸ್ಥಾನ ತುಂಬಾ ದೂರ ಆಗುತ್ತೆ. ಮಧ್ಯಪ್ರದೇಶ ರಾಜಸ್ಥಾನಕ್ಕಿಂತ ನಮಗೆ ಕರ್ನಾಟಕ ರಾಜ್ಯಕ್ಕೆ ಹತ್ರ ಆಗಿರೋದ್ರಿಂದ ನೀವು ಅಲ್ಲಿ ಹೋಗ್ಬಿಟ್ಟು ಮಾರ್ಕೆಟ್ಗಳಲ್ಲಿ ಚೆಕ್ ಮಾಡಿಕೊಂಡು ನೀವು ತರೋದ್ರಿಂದ ಅಲ್ಲಿ ತಗೊಂಬಂದು ಪುಡಿನ ತಗೊಂಬರ್ಬೋದು ಅಥವಾ ಧನಿಯಾನೇ ತಗೊಂಬರ್ಬೋದು, ಕೊರಿಯಂಡರ್ನೇ ತಗೊಂಬರ್ಬೋದು. ತಗೊಂಬಂದ್ಬಿಟ್ಟು ಇಲ್ಲಿ ಮಾರ್ಲಿಕ್ಕೆ ಶುರು ಮಾಡ್ಬೋದು. ಆನ್ಲೈನಲ್ಲಿ ಕೂಡ ದಿವಸ ನಿಮಗೆ ಪ್ರೈಸಸ್ ಅಪ್ಡೇಟ್ ಆಗ್ತಿರುತ್ತೆ. ಇವತ್ತಿಗೆ ಎಷ್ಟಿದೆ ಕೊರಿಯಂಡರ್ದು, ನಾಳೆ ಎಷ್ಟಿದೆ ಅಂತ ಅದ್ರ ಮೇಲೆ ಕೂಡ ನೀವು ನಿರ್ಧಾರಿತವಾಗಿ ಯಾವುದೇ ಕಾರಣಕ್ಕೂ ಮೋಸ ಕೂಡ ಆಗಲ್ಲ. ಆನ್ಲೈನ್ ಚೆಕ್ ಮಾಡಿದ್ರೆ 1 kg ನಿಮಗೆ ಮಿನಿಮಮ್ ಬೆಲೆ ಬಂದ್ಬಿಟ್ಟು 75 ರೂಪಾಯಿ ಬಿದ್ದರೆ ನೀವೇ ಹೋಗಿ ಸ್ವಂತವಾಗಿ ಮಧ್ಯಪ್ರದೇಶಕ್ಕೆ ಹೋಗಿ ತಂದ್ರೆ ಅಥವಾ ನಿಮ್ಗೆ ಗೊತ್ತಿರೋ ಸಪ್ಲೈಯರ್ನ ಹುಡ್ಕೊಂಬಿಟ್ಟು ನೀವು ಕೂಡ ಈ ತರಿಸ್ಕೊಂಡ್ರೆ 75 ರೂಪಾಯಿ 1 kgಗೆ ಬೀಳುತ್ತೆ. ಅದೇ ಮಿನಿಮಮ್ ಆದರೆ ಮ್ಯಾಕ್ಸಿಮಮ್ ಬೆಲೆ ಬಿಟ್ಟು 90ರಿಂದ 100 ರೂಪಾಯಿ ಅಷ್ಟು ಬೆಲೆ ಬೀಳುತ್ತೆ. ಏನಂದ್ರೆ ಕಣ್ಣಿಗೆ ನಿಮಗೆ ಒಳ್ಳೆ ಮಾರ್ಜಿನ್ ಸಿಗುತ್ತೆ. ಏನಂದ್ರೆ 75ರಿಂದ 90 ರೂಪಾಯಿಗೆ ಸಿಕ್ಕರು ನೀವು 250 ರೂಪಾಯಿ ಮಾತ್ರ ಏನಂದ್ರೆ ಒಳ್ಳೆ ಮಾರ್ಜಿನು 100ರಿಂದ 130, 150 ರೂಪಾಯಿಗೂ ಮಾರ್ಜಿನ್ ಸಿಗುತ್ತೆ. ಜೊತೆಗೆ ನೀವು ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಪೆಂಡಿಚರ್ ಕೂಡ ಇರುತ್ತೆ. ಅಲ್ಲಿಂದ ಹೋಗಿ ತರಿಸ್ಕೋಬೇಕು ಅಂದ್ರೆ ನೀವು ಕೆಜಿಗೆ ಇಷ್ಟು ಅಂತ ಹೇಳ್ಕೊಂಡ್ರೆ 90 ರೂಪಾಯಿಗೆ ನಾವು ತರಿಸ್ಕೊಂಡ್ರೆ 1 kgಗೆ 10ರಿಂದ 15 ರೂಪಾಯಿ ನೀವು ಟ್ರಾನ್ಸ್ಪೋರ್ಟೇಷನ್ಗೆ ಕೊಟ್ಟರು ಕೂಡ 120ರಿಂದ 130 ರೂಪಾಯಿ ನಿಮ್ಮ ಕೈಯಲ್ಲಿ ನಿಮ್ಮ ಜೇಬಲ್ಲಿ ಉಳ್ಕೊಳ್ಳುತ್ತೆ ಸ್ನೇಹಿತರೆ. ಹೌದು, ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗಲ್ಲ. ಒಳ್ಳೆ ಬಿಸ್ನೆಸ್ ಐಡಿಯಾ ಅಂತ ಹೇಳ್ಬೋದು. ಒಳ್ಳೆ ಪ್ರಾಫಿಟ್ ಕೂಡ ಬರುತ್ತೆ. ಮಂತ್ಲಿ ನಿಮಗೆ 5 ಲಕ್ಷದವರೆಗೂ ಇದರಲ್ಲಿ ದುಡ್ಡನ್ನ ಮಾಡ್ಬೋದು. ಟ್ರಾನ್ಸ್ಪೋರ್ಟೇಷನ್ ನಾನು ಆವಾಗಲೇ ಹೇಳ್ದಂಗೆ ಸ್ವಲ್ಪ ಮಟ್ಟಕ್ಕೆ ಖರ್ಚಾಗುತ್ತೆ. ಮಧ್ಯಪ್ರದೇಶದ ಮಚಲಾಪುರ್ ಅನ್ನೋ ಒಂದು ಜಾಗದಿಂದ ತರಿಸ್ಕೊಬೋದು. ಅಲ್ಲಿರೋ ಲೋಕಲ್ ಮಾರ್ಕೆಟ್ ಏನಿದೆ, ಇಲ್ಲೇನು ಇನ್ನು ಮಾರ್ಕೆಟ್ಗಳಿರುತ್ತೆ, ಅಲ್ಲಿ ಕೂಡ ಲೋಕಲ್ ಮಾರ್ಕೆಟ್ಗಳಿರುತ್ತೆ. ಅಲ್ಲಿ ಕೂಡ ನೀವು ಹೋಗಿ ವಿಚಾರಿಸಿದ್ರೆ ಮಧ್ಯಪ್ರದೇಶದ ಮಚಲ್ಪುರ್ ಮಾರ್ಕೆಟ್ ಎಲ್ಲಿ ಬರುತ್ತೆ ಅಂತ ನೀವು ಹೋಗಿ 1ರಿಂದ 2 ದಿವಸ ಅಲ್ಲೇ ವೆಯ್ಟ್ ಮಾಡಿ ನೋಡಿಕೊಂಡು ಹೇಗಿದೆ ಕ್ವಾಲಿಟಿ ಎಲ್ಲ ಚೆಕ್ ಮಾಡಿ, ಒಳ್ಳೆ ಕ್ವಾಲಿಟಿ ಇರೋದು ಒಳ್ಳೆ ಸಪ್ಲೈಯರ್ದು ನೀವು ತೊಗೊಂಬಂದ್ರೆ ನಿಮಗೆ ಸ್ಟಾರ್ಟಿಂಗ್ ಮಾತ್ರ ಹೋಗ್ಬೇಕಾಗತ್ತೆ 2-3 ಸಲ. ಒಂದು ನಿಮಗೆ ಹೋಗಿ ನಿಮ್ಗೆ ಐಡಿಯಾ ಬಂದುಬಿಟ್ರೆ ನೀವು ಇಲ್ಲಿಂದನೇ ಸಪ್ಲೈಯರ್ದು ನಂಬರ್ಗಳು ಡೀಟೇಲ್ಸ್ ಇಸ್ಕೊಂಡು ಒಳ್ಳೆ ಸಪ್ಲೈಯರ್ ನಿಮಗೆ ಕರೆಕ್ಟಾಗಿ ಕೊಡ್ತಾರೆ ಅಂದರೆ ಒಂದು ಮಟ್ಟಿಗೆ ಒಂದು 10-15 ರೂಪಾಯಿ ಕೆಜಿಗೆ ಜಾಸ್ತಿ ಆದ್ರೂ ಪರವಾಗಿಲ್ಲ, ಒಳ್ಳೆ ಸಪ್ಲೈಯರ್ನ ತರಿಸ್ಕೋಬೋದು. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಪದೇ ಪದೇ ಮಧ್ಯಪ್ರದೇಶಕ್ಕೆ ಹೋಗೋ ನೆಸೆಸಿಟಿ ಇರಲ್ಲ. ಹಾಗೂ ಇದರಲ್ಲಿ ಒಳ್ಳೆ ದುಡ್ಡು ಕೂಡ ಮಾಡ್ಬೋದು, ಒಳ್ಳೆ ಲಾಭ ಕೂಡ ಇದೆ. ಇದು ಒಂದು ಬಿಸ್ನೆಸ್ ಐಡಿಯಾ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. 15 ಮೂಟೆ ತಂದ್ರೆ ನಿಮ್ಗೆ ಏನಿಲ್ಲ ಅಂದ್ರೂ ಒಂದು ಮೂಟೆಯಲ್ಲಿ ನಿಮಗೆ 25 ಕೆಜಿ ಬಂದರೂ ಕೂಡ ಒಳ್ಳೆ ಲಾಭವನ್ನು ಗಳಿಸ್ತೀರಾ. ಹಾಗೂ ಏನಂದ್ರೆ ಒಂದು ಡೈರೆಕ್ಟಾಗಿ ಧನಿಯಾನೇ ತರ್ಬೋದು ಅಥವಾ ಧನಿಯಾ ಪುಡಿನ ತರ್ಬೋದು. ನಿಮಗೆ ಯಾವುದು ಸೂಕ್ತವಾಗುತ್ತೆ, ನೀವು ಹೆಂಗೆ ಟ್ರಾನ್ಸ್ಪೋರ್ಟೇಷನ್ ಆಗುತ್ತೆ ನಿಮ್ಮ ಊರಿಗೆ, ನಿಮ್ಮ ತುಂಬ ದೂರ ಇದ್ರೆ, ಕರ್ನಾಟಕದ ಯಾವುದೋ ಒಂದು ದೂರ ಇದ್ದು ಮೂಲೆಯಲ್ಲಿ ಇದ್ರು ಧನಿಯಾವನ್ನ ತರಿಸ್ಕೊಂಡು ಇಲ್ಲೇ ಪುಡಿ ಮಾಡ್ಕೊಂಡು ಕೂಡ ಮಾರ್ಬೋದು. ನಿಮ್ಮದೇ ಒಂದು ಬ್ರ್ಯಾಂಡ್ ಕೂಡ ಶುರು ಮಾಡ್ಬೋದು. ನಿಮ್ಮದೇ ಒಂದು ಪ್ಯಾಕೇಜಿಂಗ್ ಮಾಡಿಕೊಂಡು ಹಲವಾರು 100 ಗ್ರಾಮಿಂದ ಹಿಡಿದು 1ರಿಂದ 2 ಕೆಜಿ 5 ಕೆಜಿವರೆಗೂ ಪ್ಯಾಕೆಟ್ಗಳನ್ನು ಮಾರಿ ಕೂಡ ಮಾರ್ಬೋದು. ಇಲ್ಲಾಂದ್ರೆ ಲೂಸ್ ಕೂಡ ಮಾರ್ಕೊಂಡು ಕೂಡ ದುಡ್ಡು ಮಾಡ್ಕೊಬೋದು. ಲೂಸ್ ಕೂಡ ಮಾಡಿ ನೀವು ಕಿರಾಣಿ ಶಾಪ್ಗಳಿಗೆ ಅಥವಾ ಲೋಕಲ್ ಏನೇ ಏನೇ ವೆಂಡರ್ಗಳಿದೆ ಅವರು ಕೂಡ ಸೆಲ್ ಮಾಡ್ಬೋದು. ಒಂದು 10ರಿಂದ 15 ರೂಪಾಯಿ ಬೇರೆಯವ್ರಿಗಿಂತ ಕಮ್ಮಿ ಬೆಲೆನ ಕೊಡ್ತೀರಾ ಅಂದರೆ ನಿಮ್ಮ ಹತ್ರನೇ ಜನ ಹುಡ್ಕೊಂಡು ಹೋಗಿ ಬಂದು ತಗೊಂತಾರೆ. ಇದು ಎಲ್ಲ ಹೊಸ ಮಾಹಿತಿಯಾಗಿತ್ತು, ಹೇಗೆ ಬಿಸ್ನೆಸ್ ಐಡಿಯಾ ಓಪನ್ ಮಾಡೋದು. ಇದೇ ಥರ 15ರಿಂದ 20 ವಿಡಿಯೋಗಳು ಹೊಸ ಬಿಸ್ನೆಸ್ ಐಡಿಯಾಗಳ ಮೇಲೆ ನಾನು ಆಗಲೇ ಹಾಕಿದ್ದೀನಿ, ಅದನ್ನು ಹೋಗಿ ಒಂದ್ಸಲ ಚೆಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಹಾಗೆ ಇನ್ನೊಂದು ಸ್ಮಾಲ್ ರಿಕ್ವೆಸ್ಟ್ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ. ಇದೇ ಥರ ಹೊಸ ಹೊಸ ಬಿಸ್ನೆಸ್ ಐಡಿಯಾಗಳು ಬಂದರೆ ನಿಮ್ಮ ಅಕೌಂಟ್ಗೆ ನಿಮಗೆ ಬಂದು ಫಸ್ಟು ರೀಚ್ ಆಗುತ್ತೆ.